ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಕೊನೆಯಲ್ಲಿ ಗೊತ್ತಾಗುತ್ತೆ.
ಲಾಸ್ಟ್ ಸೀನ್ ಕಣ್ಣಲ್ಲಿ ನೀರು ಬರ್ಸ್ಬಿಡ್ತು.
ಕ್ಲೈಮ್ಯಾಕ್ಸ್ ಅಂತೂ ಗೂಸ್ ಬಂಪ್ಸ್ ಆಗಿತ್ತು, ಎಕ್ಸಲೆಂಟ್ ಅಂತ ಹೇಳ್ಬೋದು. ಅಂದರೆ ನಾನು ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ಇವತ್ತೇ ನೋಡ್ತಾ ಇರೋದು.
ಎಲ್ಲ ಚೆನ್ನಾಗೇ ಇದೆ, ಎಲ್ಲ ಚೆನ್ನಾಗೇ ಬಂದಿದೆ.
ಬ್ರೋ, ಕಾಂತಾರ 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 ಅಂತ ನಾವೆಲ್ಲ ಹೇಳ್ತಾ ಇರ್ತೀವಿ. ಇದು ಕಾಂತಾರದು ನೆಕ್ಸ್ಟ್ ಲೆವೆಲ್ ಟ್ರೈ ಮಾಡಬೇಕು ಅಂತ ಒಂದೊಳ್ಳೆ ಪ್ರಯತ್ನ Roopesh ಶೆಟ್ಟಿ ಮಾಡಿದ್ದಾರೆ.
ಸ್ಟೋರಿ ಎಲ್ಲ ಚೆನ್ನಾಗಿದೆ, ಎಲ್ಲರೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವು ಆ ಸಿನಿಮಾದ ವರ್ಕ್ ಮಾಡಿದ್ದೀವಿ, ತುಂಬ ಖುಷಿ ಆಗುತ್ತೆ ಇವತ್ತು ಸಿನಿಮಾ ತೆರೆ ಮೇಲೆ ನೋಡೋಕೆ. ಡೈರೆಕ್ಟರು ತುಂಬ ಒಂದೊಂದು ಇಂಟರ್ಲಿಂಕ್ಗಳು ತುಂಬ ಸೂಪರಾಗಿ ಇಟ್ಟಿದ್ದಾರೆ. ಕರಾವಳಿ ಭಾಗದ ಸಿನಿಮಾ, ಕರಾವಳಿ ಭಾಗ ಅಂದ್ರೆ ಬರೀ ಕರಾವಳಿ ಕಡೆ ಅಷ್ಟೇ ಮಾತು ನೋಡಬೇಡಿ. ನಾನು ಉತ್ತರ ಕರ್ನಾಟಕದವನು, ಎಲ್ಲ ಟೀಮಲ್ಲಿ ಕೆಲಸ ಮಾಡಿದ್ವಿ. ಅದರಲ್ಲಿ ಎಲ್ಲರೂ ಸಿನಿಮಾ ನೋಡಿ.
Adhipatra movie ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ರೂಪೇಶ್ ಶೆಟ್ಟಿ ಅವ್ರನ್ನ ಒಂದು ಡಿಫ್ರೆಂಟ್ ರೋಲಲ್ಲೇ ನೋಡ್ಬೋದು. ನಮ್ಮ ರೂಪೇಶ್ ಶೆಟ್ಟಿ ಆಗಿರ್ಬೋದು, ಆಮೇಲೆ Jhanvi ಅವರಾಗಿರ್ಬೋದು, ಪ್ರಕಾಶ್ ತುಂಬಿನಾಡ್ ಅವರಾಗಿರ್ಬೋದು, ದೀಪಕ್ ರೈ ಪಣಜಿ ಅವರಾಗಿರ್ಬೋದು, ಅನಿಲ್ ಅಣ್ಣ ಮಾಡಿದ್ದಾರೆ. ಮೂವಿ ನೋಡಿ ಅಂತ ಕೇಳ್ಕೊತೀನಿ. 100 ದಿನ ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ. ಕಂಟೆಂಟ್ ಅಂತೂ ಸೂಪರ್ ಆಗಿದೆ.
ಸೂಪರ್ ಆಗೈತೆ, ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ, ಸಖತ್ತಾಗೈತೆ ಮೂವಿ. ಹೀರೋಯಿನ್ನು ಹೀರೋ ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ, ಇನ್ನೊಂದು ಸಲ ನೋಡ್ಬೋದು, ಸಖತ್ತಾಗೈತೆ. Thank you, love you.
Rupesh Shetty ಅವರು ಜನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸ್ಟೋರಿ ಎಲ್ಲ ಸೂಪರ್, ಸಖತ್ತಾಗಿದೆ. ಒಳ್ಳೆ ಕನ್ನಡ ಸಿನಿಮಾ, ಜನರು ಎಲ್ಲ ಬಂದು ಥಿಯೇಟ್ರಿಗೆ ನೋಡಿ.
ಒಂದು ಅದ್ಭುತವಾದಂಥ ಸಸ್ಪೆನ್ಸ್ ಥ್ರಿಲ್ಲರ್. Roopesh ಶೆಟ್ಟಿ ಹಾಗೂ Jhanvi ಅಭಿನಯ ಅದ್ಭುತವಾಗಿದೆ. ಮಸ್ಟ್ ವಾಚ್, ಕ್ಲೈಮ್ಯಾಕ್ಸ್ ಅಂತೂ ಮಸ್ಟ್ ವಾಚ್.
ಸರ್, ಇನ್ನೊಂದು ವಿಷಯ ಹೇಳಕ್ ಬರ್ತೀನಿ, ಸೂಪರ್ ಡೂಪರ್ ಹಿಟ್ಟು ಗುರು, ಫಿಲಮ್ ಮಾತ್ರ ಸೂಪರ್ ಡೂಪರ್ ಹಿಟ್ಟು, ಸಖತ್ತಾಗೈತೆ ನೋಡಿ.
ಲಾಸ್ಟ್ ಸೀನ್ ಕಣ್ಣಲ್ಲಿ ನೀರು ಬರ್ಸ್ಬಿಡ್ತು. ಲಾಸ್ಟ್ ಚೆನ್ನಾಗಿತ್ತು. Roopesh ಶೆಟ್ಟಿ ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ರು, Chayan Shetty ಅವರು ಒಳ್ಳೆ ನಿರ್ದೇಶನ ಮಾಡಿದ್ದಾರೆ. ಕಣ್ಣಲ್ಲೇ ನೀರು ಬರ್ಸ್ಬಿಡ್ತು ಲಾಸ್ಟಿಗೆ. ನಾನು ಒಬ್ಬ ಕಲಾವಿದ, ನನ್ನ ಕಣ್ಣಲ್ಲೇ ನೀರು ಬರ್ಸಿದೆ, ಇನ್ನು ಬೇರೆಯವರೆಲ್ಲ ಇಷ್ಟಪಡ್ಬೇಕಷ್ಟೇ.
ಸಿನಿಮಾ ಹೇಗೆ ಅನಿಸ್ತು?
ಬ್ರೋ, ಕಾಂತಾರ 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 ಅಂತ ನಾವೆಲ್ಲ ಹೇಳ್ತಾ ಇರ್ತೀವಿ. ಇದು ಕಾಂತಾರದು ನೆಕ್ಸ್ಟ್ ಲೆವೆಲ್ ಟ್ರೈ ಮಾಡಬೇಕು ಅಂತ ಒಂದೊಳ್ಳೆ ಪ್ರಯತ್ನ Roopesh ಶೆಟ್ಟಿ ಮಾಡಿದ್ದಾರೆ. ನಿಜ ಹೇಳ್ತೀನಿ ಕೇಳಿ, ನಿಮ್ಗೆ ಹೆಂಗೆ ಕಾಂತಾರದಲ್ಲಿ ಲಾಸ್ಟ್ 10 ನಿಮಿಷ ಗೂಸ್ ಬಂಪ್ಸ್ ಬರುತ್ತೆ ಅಂತಾರೆ, ಅದೇ ಥರ ಈ ಸಿನಿಮಾದಲ್ಲೂ ಡೌಟೇ ಇಲ್ಲ, ಕೊನೆ 10 ನಿಮಿಷ ನಿಮಗೆ ಗೂಸ್ ಬಂಪ್ಸ್ ಬರೋ ಥರ ಇದೆ. I think Jhanvi ಅವ್ರದ್ದು ಒಳ್ಳೆ ಡೆಬ್ಯೂ. ಹಿಂದೆ ಆ್ಯಂಕರ್ ಆಗಿದ್ರು, ಆ್ಯಂಕರ್ ಆದಮೇಲೆ ಈಗ ಆ್ಯಕ್ಟರ್ ಆಗಿದ್ದಾರೆ. ಪಾತ್ರ ಚಿಕ್ಕದೆ, ಅದರ ಪಾತ್ರ ಭಾಳ ಪ್ರಮುಖವಾಗಿರೋದು. ನಾವು ಎಂಡಾಗ ಅವರೇ ಇದಕ್ಕೆಲ್ಲ ಸೂತ್ರಧಾರಿ ಅಂದ್ಕೊಂಡಿರ್ತೀವಿ, ಬಟ್ ಸಸ್ಪೆನ್ಸು ಸಿನಿಮಾದಲ್ಲಿರುತ್ತೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. ಭೂತ ಕೋಲದ ಬಗ್ಗೆ ಒಳ್ಳೆ ವಿಚಾರ ಹೇಳಿದ್ದಾರೆ. ನಮಸ್ಕಾರ.
ಇದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್ ಮೂವಿ, ಸ್ಟೋರಿ ತುಂಬ ಚೆನ್ನಾಗಿದೆ. ರೂಪೇಶ್ ಸರ್ ಆ್ಯಕ್ಟಿಂಗ್, ಆ ತಾತ ಮಾಡಿದ್ದಾರೆ ಆ್ಯಕ್ಟಿಂಗು ಅವ್ರದ್ದು ತುಂಬ ಚೆನ್ನಾಗಿದೆ. ಯಾ, ಬಂದೇ ಬರ್ತಾರೆ. Thank you.
Excellent ಅಂತ ಹೇಳ್ಬೋದು. ಅಂದರೆ ನಾನು ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ಇವತ್ತೇ ನೋಡ್ತಾ ಇರೋದು.
ಕ್ಲೈಮ್ಯಾಕ್ಸ್ ಅಂತೂ ಗೂಸ್ ಬಂಪ್ಸ್ ಆಗಿತ್ತು. ಅಂಡ್ ಆಟಿಕಳಂಜ ಸಾಂಗ್ ಏನಿದೆ ಅದು ಮೈನ್ ಹೈಲೈಟ್ ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳ್ತೀನಿ, ಅಂದ್ರೆ ಒಂದು ಸಿನಿಮಾ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ಬಂದಿದ್ವಿ, ಬಟ್ ಆ ಎಕ್ಸ್ಪೆಕ್ಟೇಷನ್ನ ಮೀರಿ ಈ ಸಿನಿಮಾ ಇದೆ. ಎಲ್ಲಾ ಕ್ರೆಡಿಟ್ಸು ಚಯನ್ ಸರ್ಗೆ ಹೋಗ್ಬೇಕು ಅಂತ ನಾನು ಹೇಳ್ತೀನಿ, because ಅವರ ಇದೊಂದು ಫಸ್ಟ್ ವರ್ಕ್ಗೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ it's unbelievable. ಅಂದ್ರೆ ಈ ಟೀಮ್ನ ಒಂದು ನಾನು ಭಾಗ ಆಗೋದಕ್ಕೆ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಎಲ್ರಿಗೂ ಜೆನ್ಯೂನ್ ರಿಕ್ವೆಸ್ಟ್ ಏನಂದ್ರೆ, ಎಲ್ಲಾ ಕನ್ನಡ ಜನತೆ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಖುಷಿ ಆಯಿತು. ಆ್ಯಂಡ್ ಇದ್ರಲ್ಲಿ ನಾನು ನನ್ನ ತಾಯಿ ಪಾತ್ರ ಮಾಡಿದ್ದೀನಿ, ಅಧಿಪತ್ರ ಅವ್ರ ತಾಯಿಯ ಪಾತ್ರ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಧಿಪತ್ರ ಮೂವಿ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಹೌಸ್ಫುಲ್ ಆಗಿದೆ. ಸಂತೋಷ್ ಥಿಯೇಟರ್ ಹೌಸ್ಫುಲ್ ಆಗಿರೋದು ತುಂಬ ಖುಷಿ ಆಯಿತು. ಈಗ ಸೆಕೆಂಡ್ ಶೋನು ಆಲ್ಮೋಸ್ಟ್ ಹೌಸ್ಫುಲ್ ಆಗ್ತಾ ಇದೆ. ಖುಷಿಯಾಗಿದೆ, ಇನ್ನೇನು ಹೇಳೋಕೆ ಇಷ್ಟಪಡಲ್ಲ, ಖುಷಿಯಾಗಿದೆ. ತುಂಬ ಜನಗಳ ರೆಸ್ಪಾನ್ಸ್ ಈ ಥರ ಅಂತ ಗೊತ್ತಿರಲಿಲ್ಲ. ಕ್ಲೈಮ್ಯಾಕ್ಸ್ ಮಾತ್ರ ಅಮೇಝಿಂಗ್, ವೆರಿ ಬ್ಯೂಟಿಫುಲ್, ಚೆನ್ನಾಗಿದೆ.
ಸರ್, ನೆಕ್ಸ್ಟ್ ಪ್ರಮೋಷನ್ಗೆ ಹೀರೋ ಹೀರೋಯಿನ್ ಎಲ್ಗಳು ಹೋಗ್ತಾರೆ?
ನೆಕ್ಸ್ಟು GT ಮಾಲ್ಗೆ ಹೋಗಬೇಕಾಗಿದೆ. ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಪ್ಲ್ಯಾನ್ ಮಾಡಿ ಹೇಳ್ತೀವಿ ಅದು ಟೀಮ್ ಜೊತೆ.
ಬೇರೆ ಕಡೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೇಗೆ ಬರ್ತಾ ಇದೆ ಸರ್?
ಸರ್, ಎಲ್ಲ ಕಡೆ ಚೆನ್ನಾಗಿ ಬರ್ತಿದೆ ಸರ್, ಚೆನ್ನಾಗಿ ಬರ್ತಿದೆ. ಕನ್ನಡ ಸಿನಿಮಾಗಳು ಗೆಲ್ಲಿ ಸರ್, ಸಪೋರ್ಟ್ ಮಾಡಿ. Thank you.
Sir, ನೀವು ಒಂದೆರಡು ಮಾತು.
ಸರ್ ನಮಸ್ತೆ ಸರ್. ಸಿನಿಮಾ ತುಂಬ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡಿ ಸರ್, ತುಂಬ ಜನಕ್ಕೆ ಎಲ್ಲರಿಗೂ ಕ್ಲೈಮ್ಯಾಕ್ಸ್ ಅಂತೂ ನಾವು ನೋಡಿರೋ ಪ್ರಕಾರ ಕ್ರೌಡ್ ತುಂಬ ಚೆನ್ನಾಗಿ ಫಿಲ್ ಆಗಿದ್ದಾರೆ ನಮ್ಮ ಸಂತೋಷ್ ಥಿಯೇಟ್ರಲ್ಲಿ. ಸೊ ಕ್ಲೈಮ್ಯಾಕ್ಸಲ್ಲಿ ಎಲ್ಲ ನಿಂತು ಚಪ್ಪಾಳೆ ಹೊಡೆದಾಗ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಜನಕ್ಕೆ ರೀಚ್ ಆಗ್ತಾ ಇದೀವೇನೋ, ತುಂಬ ಒಂದು ಹೋಪ್ಸ್ ಜಾಸ್ತಿ ಬರ್ತಿದೆ. ಸೊ ಚೆನ್ನಾಗಿದೆ, ಎಲ್ಲರೂ ಬಂದು ವಿಸಿಟ್ ಮಾಡಿ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you.
Thank you sir, thank you so much.
ಇಲ್ಲ, ಹೊಸಬರು ಸಿನಿಮಾ ಅಂತ ಹೇಳೋದಕ್ಕಿಂತ ಕತೆ ಹೇಗಿದೆ ಅಂತ ನೋಡೋದು ಒಳ್ಳೇದಲ್ವಾ? ಒಂದು ಅದ್ಭುತವಾದ ಕತೆಯನ್ನ ಚಿತ್ರ ಮಾಡಿ ಚಿತ್ರನ ಕಟ್ಕೊಟ್ಟಿದ್ದಾರೆ ಸಿನಿಮಾ ಪ್ರೇಕ್ಷಕರಿಗೆ Chayan Shetty ಅವರು ಮತ್ತು ನಮ್ಮ ನಿರ್ಮಾಪಕರು. ಅವರು ಹಾಕಿರುವ ಶ್ರಮ ಟೋಟಲ್ ಸಿನಿಮಾದಲ್ಲಿ ಕಾಣ್ತಾ ಇದೆ. ದಯವಿಟ್ಟು ಸಿನಿಮಾ ಪ್ರೇಕ್ಷಕರು, ಪ್ರೇಕ್ಷಕ ಮಹಾಪ್ರಭುಗಳು ಥಿಯೇಟ್ರಿಗೆ ಬಂದು ಚಿತ್ರ ನೋಡಿದ್ರೆ ಇಂಥ ಹೊಸಬರ ಚಿತ್ರ ಗೆಲ್ಲಬಹುದಲ್ವಾ? ಅದಕ್ಕೆ ನಿಮ್ಮಗಳ ಎಲ್ಲರ ಸಹಕಾರ ಬೇಕು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಇಂಥ ಚಿತ್ರನ ಗೆಲ್ಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಧಿಪತ್ರ ಒಂದು ನಿಗೂಢವಾದ ಕಥೆಯ ಅನಾವರಣ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನಿಮಗೊಂದು ಹೊಸತನದ ಅನುಭವನ ಅನುಭವಿಸಿ ಅಂತ ನಾನು ಕೇಳ್ಕೊತೀನಿ.
ಸರ್, ಜನರು ಸ್ಟಾರ್ಗಳ ಸಿನಿಮಾಗಳಿಗೆ ಮತ್ತೆ OTTಗೆ ಸಿನಿಮಾ ಕಾಯ್ತಾ ಇರ್ತಾರೆ, ಅಂಥವ್ರಿಗೆ ಏನಾದ್ರು ಹೇಳಕ್ ಇಷ್ಟಪಟ್ರೆ ಸರ್?
ಅವರವರ ಅಭಿಪ್ರಾಯವನ್ನು ನಾನು ಹೇಗೆ ತುಲನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಬಂದಿರೋ ಅಧಿಪತ್ರ ಸಿನಿಮಾ ನೀವು ಥಿಯೇಟ್ರಲ್ಲಿ ಕೂತು ನೋಡುವಂಥ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಹೊಸ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು ಸೇರಿ. ಅವರನ್ನು ಬೆಳೆಸುವಂಥದ್ದು ನಿಮ್ಮ ಯೋಚನೆಗೆ ಬಿಟ್ಟಂಥ ವಿಷಯ. ಪ್ರೇಕ್ಷಕರಿಗೆ, ಕನ್ನಡ ಪ್ರೇಕ್ಷಕರಿಗೆ ಎಷ್ಟೋ ಜನ ಹೇಳ್ತಾರೆ, ಕನ್ನಡದಲ್ಲಿ ಇದ್ಕೊಂಡು ಕನ್ನಡದ ಅನ್ನ ತಿಂದ್ಕೊಂಡು ಬೆಳೆದಂಥ ನಟರುಗಳು ಹೇಳ್ತಾರೆ ಕನ್ನಡದಲ್ಲಿ ಚಿತ್ರ ಕತೆಗಳಗಾರರು ಇಲ್ಲ, ಕತೆಗಳು ಇಲ್ಲ ಅಂತ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಅಧಿಪತ್ರದಲ್ಲಿ ಒಂದು ಅದ್ಭುತವಾದಂಥ ಕಥೆಯನ್ನು ಕಟ್ಕೊಟ್ಟಿದ್ದಾರೆ, ದಯವಿಟ್ಟು ನೋಡಿ. ಯಾಕೆ ನೀವು ಕತೆ ಇಲ್ಲ ಕತೆ ಇಲ್ಲ ಅಂತ ಕನ್ನಡಿಗರನ್ನೇ ಕನ್ನಡಿಗರು ತುಳಿತೀರಾ? ಈ ಕನ್ನಡದಲ್ಲಿ ಒಂದು ಹೊಸ ಸಿನಿಮಾ ಬಂದಿದೆ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ನೋಡಿ.
ನಮ್ಮನ್ನು ಆಶೀರ್ವದಿಸಿ, ಬೆಂಬಲಿಸಿ, ಹಾರೈಸಿ ಅಂತ ಕೇಳ್ಕೊತಿದ್ದೀನಿ. Thank you.
Sir, part of joke, ಇನ್ನೂ ಗಡ್ಡ ಎಷ್ಟು ಉದ್ದ ಬಿಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಇಲ್ಲ, ಸದ್ಯಕ್ಕೆ ಇಷ್ಟೇ. ನನ್ನ ಕೋರಾ ಸಿನಿಮಾ ರಿಲೀಸ್ ಆಗುವವರೆಗೂ, ಒರಟ ಶ್ರೀ ಅವರು, ಪಿ ಮೂರ್ತಿ ಅವರ ನಿರ್ಮಾಣದ ಕೋರಾ ಸಿನಿಮಾ ರಿಲೀಸ್ ಆಗುವವರೆಗೂ ಈ ಗಡ್ಡ ಹೀಗೆ ಇರುತ್ತೆ. ಆಮೇಲೆ ನಾನು ಮೊದಲಿನ ಚಂದಕ್ಕೆ ಬರ್ತೀನಿ ಅಂತ ಹೇಳ್ಕೊತಿದ್ದೀನಿ.
Thank you so much.
Thank you.
Cinema ಹೇಗೆ ಅನಿಸ್ತು ನಿಮಗೆ?
ಸಖತ್ತಾಗಿದೆ ಸರ್.
ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ?
ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗೇ ಇದೆ, ಎಲ್ಲ ಚೆನ್ನಾಗೇ ಬಂದಿದೆ.
ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು.
ಮ್ಯಾಮ್, ಸಿನಿಮಾ ಹೇಗೆ ಅನಿಸ್ತು ಮ್ಯಾಮ್?
ಸೂಪರ್ ಆಗಿದೆ ಸರ್, ತುಂಬಾ ಇಷ್ಟ ಆಯ್ತು.
ಸರ್, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ಸಖತ್ತಾಗಿದೆ.
ಸಿನಿಮಾ ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಕೊನೆಯಲ್ಲಿ ಗೊತ್ತಾಗುತ್ತೆ ಸತ್ಯ. ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆಯಪ್ಪ. ನಿರ್ದೇಶಕರು ಕಥೆನ ಬಹಳ ಸಸ್ಪೆನ್ಸ್ ಆಗಿ, ಥ್ರಿಲ್ ಆಗಿ, ತುಂಬ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಆ ಲಾಸ್ಟ್ವರೆಗೂ ಏನಾಗುತ್ತೆ ಏನಾಗುತ್ತೆ ಏನು ಅಂತ ಹೇಳಿ ಒಂಥರ ಕುತೂಹಲ ಪ್ರೇಕ್ಷಕರಿಗೆ. ಮತ್ತು ರೂಪೇಶ್ ಶೆಟ್ಟಿಯವರು, Jhanvi ಅವರು, ಇವರು ಮಟ್ಟ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೆಗೆಟಿವ್ ಪಾತ್ರ ಮಾಡಿರ್ತಕ್ಕಂಥವ್ರು, ಅವ್ರ ಹೆಸರು ಗೊತ್ತಿಲ್ಲ, ಬಟ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಜೀವ ತುಂಬಿ ನಟನೆ ಮಾಡಿದ್ದಾರೆ. ಚೆನ್ನಾಗಿ ನಡೀತದೆ, ತುಂಬ ಚೆನ್ನಾಗಿದೆ.
Okay sir, thank you.
ಒಳ್ಳೇದಾಗಲಿ.
ನಿಜ ಹೇಳ್ತೀನಿ ಕೇಳಿ, ನಿಮ್ಗೆ ಹೆಂಗೆ ಕಾಂತಾರದಲ್ಲಿ ಲಾಸ್ಟ್ 10 ನಿಮಿಷ ಗೂಸ್ ಬಂಪ್ಸ್ ಬರುತ್ತೆ ಅಂತಾರೆ, ಅದೇ ತರ ಈ ಸಿನಿಮಾದಲ್ಲೂ ಡೌಟೇ ಇಲ್ಲ, ಕೊನೆ 10 ನಿಮಿಷ ನಿಮ್ಗೆ ಗೂಸ್ ಬಂಪ್ಸ್ ಬರೋ ತರ ಇದೆ. I think Jhanvi ಅವ್ರದ್ದು ಒಳ್ಳೆ ಡೆಬ್ಯೂ. ಹಿಂದೆ ಆಂಕರ್ ಆಗಿದ್ರು, ಆಂಕರ್ ಆದ್ಮೇಲೆ ಈಗ ಆಕ್ಟರ್ ಆಗಿದ್ದಾರೆ. ಪಾತ್ರ ಚಿಕ್ಕದೆ, ಅದರ ಪಾತ್ರ ಬಹಳ ಪ್ರಮುಖವಾಗಿರೋದು. ನಾವ್ ಎಂಡಾಗ ಅವರೇ ಇದಕ್ಕೆಲ್ಲ ಸೂತ್ರಧಾರಿ ಅನ್ಕೊಂಡಿರ್ತೀವಿ, ಬಟ್ ಸಸ್ಪೆನ್ಸು ಸಿನಿಮಾದಲ್ಲಿರುತ್ತೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. ಭೂತ ಕೋಲದ ಬಗ್ಗೆ ಒಳ್ಳೆ ವಿಚಾರ ಹೇಳಿದ್ದಾರೆ. ನಮಸ್ಕಾರ.
Thank you.